ಸ್ನೇಹದಲ್ಲಿ ರತಿಯದಲ್ಲವ ಸ್ನೇಹದ ಅಲುಗಿಸುತ್ತ ಪೇಳಿದ, ಅಲುಗಿಸುತ್ತ ಪೇಳಿದ ಸುರರ ಸುರರ ಸಲಹಲು, ಸುರರ ಸಲಹಲು. ಆ ಸಿತಗಳ ತಪ ಕೆಡಿಸಲೈದುವೆಯ, ಸಿತಗಳ ಸಿತಗಳ ತಪ ಕೆಡಿಸಲೈದುವೆ. ಸತಿಯ ಕೇಳು, ರತಿಯೇ ಕೇಳು. ಸಿತಗಳ ತಪ ಕೆಡಿಸಲೈದುವೆ, ಸತಿಯ ಕೇಳು. ಆ
ಸ್ವಾಮಿ ನಮೋ ನಮಃ.
ಶುಭವಾಗಲಿ ಎದ್ದೇಳು ಪ್ರಾಣೇಶ್ವರಿ.
ಸ್ವಾಮಿ.
ಚಂದ್ರನ ಷೋಡಶದ ಕಹಳೆಯಲ್ಲಿ ಹುಟ್ಟಿದಂತಹ ನನಗೆ ರತಿ ಎಂಬ ನಾಮವನ್ನು ಇರಿಸಿದ್ದು ಮಾತ್ರ ಅಲ್ಲ, ನಿನ್ನನ್ನು ನಾನು ಪ್ರೇಮಿಸಿ ವರಿಸಿದವನು. ಆ ಕಾರಣದಿಂದಲೇ ಇರಬಹುದು ನಿನ್ನ ಮೇಲೆ ಅಷ್ಟೊಂದು ಪ್ರೀತಿ. ಅಂದ್ರೆ ನಿನ್ನನ್ನು ಯಾವತ್ತೂ ಕೂಡ ಬಿಟ್ಟಿದ್ದವನು ಅಲ್ವೇ ಅಲ್ಲ, ಬಿಟ್ಟಿರುವಂತಹ ಶಕ್ತಿ ನನಗಿಲ್ವೇ ಇಲ್ಲ. ಆದ್ರೆ ಏನ್ ಮಾಡೋಣ ರತಿ, ಕಾಲ ಇದ್ದ ಹಾಗೆ ಇರುವುದಿಲ್ವಲ್ಲ, ಬದಲಾಗ್ತದೆ. ಅಂದ್ರೆ ಇಂದು ನಿನ್ನನ್ನು ಈ ಕುಸುಮಾವತಿಯಲ್ಲೇ ಬಿಟ್ಟು ಹೋಗುವಂತಹ ಸನ್ನಿವೇಶ ಸಂದರ್ಭ ಬಂದೊದಗಿದೆ.
ಏನಾಯಿತು?
ಈಗಾಗಲೇ ದೇವೇಂದ್ರ ಬಂದು ಆಡಿರುವಂತಹ ಮಾತು ಕೇಳಿದ್ದೀಯ ನೀನು. ಹರ ತಪಸ್ಸಿಗೆ ಕುಳಿತಿದ್ದಾನೆ, ಹರನ ತಪಸ್ಸನ್ನ ಭಂಗಪಡಿಸಬೇಕೆನ್ನುವುದಾಗಿ ಹೇಳಿದ್ದು. ಆತನ ಮಾತಿಗೆ ಹೋಗುಟ್ಟು ಎಂದು ಹರನ ತಪಸ್ಸನ್ನ ಕೆಡಿಸುವುದಕ್ಕೆ ಹೊರಟಿದ್ದೇನೆ.
ಓ ಹರಣದಲ್ಲಭ,
ಹರಣ ದುರ್ಲಭ ಕೇಳೋ. ಆ ಹರಣ ದುರ್ಲಭ ಕೇಳು, ತರವಲ್ಲ ನಿಮಗೆ. ಶಂಕರ ಶಂಕರ ಶಂಕರನೋಳು ಕಲಹವಿಂದು. ಶಂಕರ ಶಂಕರ ಶಂಕರನೋಳು ಶಂಕರನೋಳು ಕಲಹ ಇಂದು. ಆ ಹರಣ ದುರ್ಲಭ ಕೇಳು ತರವಲ್ಲ ನಿಮಗೆ ಶಂಕರರೊಳು ಕಲಹವಿಂದು. ಶಂಕರ ಶಂಕರನೋಳು ಕಲಹ ಇಂದು.